FIR ಮಾಡ್ತಾರೆ ಕೇವಲ ಒಬ್ಬ
ಅದರಲ್ಲಿ ಅಂಡ್ ಅದರ್ಸ್ ಅಂತ ಹಾಕಿರ್ತಾರೆ. ಅವಾಗ ನಿಮ್ಮನ್ನು ನಮ್ಮನ್ನು ಎಲ್ಲರನ್ನೂ ಸೇರಿಸ್ತಾ ಇರ್ತಾರೆ.
ಸರ್, ಈಗ BJP ಸದನದ ಒಳಗೆ ಮತ್ತೆ ಹೊರಗೆ ಇವತ್ತು
ಸರ್, BJP ಯವರು ಪ್ರತಿಭಟನೆ ಮಾಡ್ತಾ ಇದ್ದಾರೆ.
ಇಲ್ಲ, ಮಾಡ್ಲಿ, ಅವ್ರು ಮಾಡೋದಕ್ಕೆ ನಾವೇನು ತಪ್ಪು ಅಂತ ಹೇಳೋದಿಲ್ವಲ್ಲ.
ಪ್ರತಿಭಟನೆ ಮಾಡ
ಅವರು ಪ್ರತಿಭಟನೆ ಮಾಡಬೇಕು ಅಥವಾ ಅವ್ರು ಏನ್ ಮಾಡಬೇಕು ಅದನ್ನ ಮಾಡ್ತಾರೆ. ಅವರು ಇದು ಒಳಗಡೆ ಕಾನೂನು ಚೌಕಟ್ಟಿನಲ್ಲಿ ಅವರು ಮಾಡಲೇಬೇಕು. ಒಳಗಡೆ ಮಾಡೋದಿದ್ರೆ ಸ್ಪೀಕರ್ ಪರ್ಮಿಷನ್ ತಗೋಬೇಕು, ಕೊಡ್ಲಿ ಎಲ್ಲ.
ರಾಜ್ಯಪಾಲರಿಗೂ ದೂರು ಕೊಡ್ತಾ ಇದ್ದಾರೆ ಸರ್ ಇವತ್ತು.
ಈಗ ಇದರಲ್ಲಿ ನಾವು ಮಾಡಿರೋದೇನು, congress ಪಕ್ಷ ಏನ್ ತಪ್ಪು ಮಾಡಿದೆ ಅದರಲ್ಲಿ? ಅದರಲ್ಲಿ ಯಾರೋ ಒಬ್ಬ ವ್ಯಕ್ತಿ ಮಾಡಿದ್ದಾನೆ ಅಂದಾಗ ಅವನಿಗೆ ಏನ್ ಮಾಡಬೇಕು, ಶಿಕ್ಷೆ ಮಾಡಿ, ತನಿಖೆ ಮಾಡಿ ಶಿಕ್ಷೆ ಮಾಡ್ಬೇಕಾದ್ ನಮ್ಮ ಕರ್ತವ್ಯ. ನಮ್ಮ ಕರ್ತವ್ಯ ನಾವು ಮಾಡ್ತೀವಿ.
congress ಮುಸ್ಲಿಮರ ತುಷ್ಟೀಕರಣ ಮಾಡ್ತಾ ಇದೆ, ಹೀಗಾಗಿಯೇ ಘೋಷಣೆ ಕೂಗ್ತಾರೆ ಅಂತ.
ಮೊದ್ಲಿಂದಾನು ಯಾವಾಗ್ಲೂ ಹೇಳ್ತಾನೆ ಇರ್ತಾರಲ್ಲ ಅದನ್ನು BJP ಯಾವಾಗ್ಲೂ ಹೇಳ್ತಾನೆ ಇರ್ತಾರೆ, ಮುಸಲ್ಮಾನರಿಗೆ ಅವರು ಓಲೈಸ್ತಾರೆ, ಅದೆಲ್ಲ ಮೊದ್ಲಿಂದಾನು ಯಾವತ್ತು BJP ಶುರುವಾದಾಗಿಂದಾನು ಹೇಳ್ಕೊಂಡು ಬರ್ತಿದ್ದಾರೆ.
ಸರ್, ಇನ್ನು ರಾಜ್ಯಸಭಾ congress ಪಕ್ಷ ಸೇರೋ ಬಗ್ಗೆ ಚರ್ಚೆಗಳಾಗ್ತಿದೆ. congress ಪಕ್ಷ ಸೇರ್ಸ್ಕೊಂತ ಇದ್ದೀರಾ?
ಅನುದಾನ ಕೊಡ್ತಾರೆ ಅಂತ ಕ್ರಾಸ್ ವೋಟಿಂಗ್ ಮಾಡ್ತಾರೆ.
ಅಲ್ಲಲ್ಲ, ಅವರು ಹೇಳಿದ್ದಾರೆ ಆತ್ಮಸಾಕ್ಷಿ ಮತ ಹಾಕ್ತೀನಿ ಅಂತ ಹೇಳಿದ್ರು. ಅದೇ ಪ್ರಕಾರ ಅವರ ಆತ್ಮಸಾಕ್ಷಿ congress ಪಕ್ಷಕ್ಕೆ ಮತ ಹಾಕಿ ಅಂತ ಹೇಳಿದೆ ಅಂತ ಆಯ್ತಲ್ಲ. ಈಗ ಆತ್ಮಸಾಕ್ಷಿ ಮತ ಹಾಕ್ತೀನಿ ಅಂತ ಹೇಳಿದ್ರು, ಆ ಪ್ರಕಾರ ಮತ ಹಾಕಿದ್ದಾರೆ.
ಸರ್, ಈಗ ಯಾರಾದ್ರೂ ಅರೆಸ್ಟ್ ಆಗಿದಾರ, ಸೆಕ್ಯೂರ್ ಆಗಿದಾರ ಈ ಕೇಸಲ್ಲಿ
ಇದು ವಾಪಸ್ ಬರುವಂತ ಹೆಜ್ಜೆನ ಹೇಗೆ ಸರ್?
ಇಲ್ಲ, ಇನ್ನು ಸೆಕ್ಯೂರ್ ಆಗಿಲ್ಲ.
ವಿಧಾನಸೌಧ?
ಅದನ್ನ ನಾವು ಕನ್ಫರ್ಮ್ ಮಾಡ್ಕೊಂಡು ಎಲ್ಲ ವಾಚ್ ಮಾಡಿ ಪ್ರತಿಯೊಬ್ಬರನ್ನು ಕೂಡ ಈಗ ಆ ಕ್ಲಿಪ್ಪಿಂಗ್ಸ್ ಅಲ್ಲಿ ಇರೋರ್ನೆಲ್ಲ ಈಗ ನಾವು ನೋಡ್ಕೊಳ್ಬೇಕಲ್ಲ. ಇನ್ನು ಯಾರನ್ನೂ ನಾವು ಸೆಕ್ಯೂರ್ ಮಾಡಿಲ್ಲ.
FSLಗೆ ಏನಾದ್ರು ಕಳಿಸಿದ್ದೀರಾ ಸರ್ ವರದಿ?
FSLಗೆ ಇವ್ರದ್ದು ನಮ್ಮ ಟಿವಿನವ್ರದ್ದು ಯಾರು ಫಸ್ಟ್ ಹಾಕಿದ್ರು ಅವರಿಂದ ನಾವು ಪ್ರೊಕ್ಯೂರ್ ಮಾಡ್ತಾ ಇದ್ದೀವಿ. ಇವತ್ತು ಈಗ ಬೈ 10 o'clock ಸಿಕ್ಕತ್ತೆ. ಅದನ್ನ ನಾವು FSL ಕಳಿಸ್ಕೊಡ್ತೀವಿ. ನಮ್ಮ ಇದನ್ನು ಕೂಡ ನಮಗೆ ಬಂದಿರೋದು ಅದನ್ನು ಕೂಡ ಕಳಿಸ್ಕೊಡ್ತೀವಿ.
ಸದನದ ಒಳಗಡೆ ಸರ್ಕಾರ ಈ ಇವತ್ತು.
ಉತ್ತರ ನಾನೇ ಕೊಡ್ಬೇಕಲ್ಲ ಗೃಹ ಸಚಿವರು.
ಸರ್, ನಾಸಿರ್ ಹುಸೇನ್ ಅವರು ದುಂಡಾ ರಿಪೋರ್ಟರ್ ಕೇಳಿದ್ರೆ ಏ ಹೋಗಯ್ಯ ಅಂತ ಮಾತಾಡ್ತಾರೆ.
ಪತ್ರಕರ್ತರ.
ಎಷ್ಟು ಸರಿ ಸರ್ ಈ ತರ ಮಾತಾಡ್ತಾರೆ?